ನಮಸ್ಕಾರ ಸ್ನೇಹಿತರೆ, ಈ ತರಗತಿಯಲ್ಲಿ ಹಸ್ತಪ್ರತಿಗಳ ಅರ್ಥ, ಪ್ರಕಾರ, ಮಹತ್ವವನ್ನು ತಿಳಿದುಕೊಳ್ಳೋಣ. ಹಸ್ತಪ್ರತಿಗಳು ಹಾಗಂದರೆ ಏನು ಅನ್ನುವಂಥ ಅರ್ಥವನ್ನು ನೋಡೋದಾದರೆ, ಸಾಮಾನ್ಯವಾಗಿ ಹಸ್ತಪ್ರತಿ ಅಂದರೆ ಕೈಯಿಂದ ರೂಪ ಬರವಣಿಗೆ. ಹಸ್ತ ಪ್ರತಿ, ಹಸ್ತ ಅಂದರೆ ಕೈ, ಪ್ರತಿ ಅಂದರೆ ಕೈಯಿಂದ ಬರೆದಂಥ ಬರವಣಿಗೆ ಅನ್ನುವಂಥ ಅರ್ಥವನ್ನು ಕೊಡ್ತಾರೆ. ಹಸ್ತಪ್ರತಿಗೆ ಇಂಗ್ಲೀಷ್ನಲ್ಲಿ ಮ್ಯಾನುಸ್ಕ್ರಿಪ್ಟ್ಸ್ ಅಂತ ಕರೆಯಲಾಗ್ತದೆ. ಇದು ಲ್ಯಾಟಿನ್ ಭಾಷೆಯ ಮೋಮಸ್, ಮೋಮಸ್ ಅಂದರೆ ಕೈ ಅಂತ, ಹಾಗೆ ಸ್ಕ್ರಿಪ್ಟಮ್, ಸ್ಕ್ರಿಪ್ಟಮ್ ಅಂದರೆ ಬರವಣಿಗೆ, ಸ್ಕ್ರಿಪ್ಟ್ ಅಂತ ಕರಿತೀವಲ್ಲ ನಾವು, ಸ್ಕ್ರಿಪ್ಟಮ್ ಅಂದರೆ ಬರವಣಿಗೆ. ಈ ಎರಡೂ ಸಂಯುಕ್ತ ಪದಗಳಿಂದ ಕೂಡಿದೆ ಅಂತ ಹೇಳಲಾಗ್ತದೆ. ಇದನ್ನು ಕನ್ನಡಕ್ಕೆ ಭಾಷಾಂತರ ಮಾಡಿದಾಗ ಹಸ್ತಪ್ರತಿ ಅಂತ ಹೇಳಿ ಕರೀಲಾಗ್ತದೆ. ಕೈಯಿಂದ ಬರೆದ ಬರವಣಿಗೆಗಳು ಹಲವಾರು ತೆರನಾಗಿವೆ. ಆದರೆ ಎಲ್ಲವುಗಳಿಗೂ ನಾವೇನಂತ ಕರೆಯೋದಿಲ್ಲ, ಹಸ್ತಪ್ರತಿ ಅಂತ ಹೇಳಿ ಕರೆಯೋದಿಲ್ಲ ಅಂತ ಹೇಳಲಾಗ್ತದೆ. ಅಂದರೆ ಪ್ರಾಚೀನ ಕಾಲದ ಗ್ರಂಥಗಳು ಹಸ್ತಪ್ರತಿಗಳು ಅಂತ ಅನ್ನಿಸ್ಕೊಳ್ತವೆ. ಅಂದರೆ ನಾವೀಗ ಬರೆಯುವಂಥವಾಗಿರಲಿ, ಅವುಗಳನ್ನೆಲ್ಲ ಏನು ಮಕ್ಕಳಿಗೋಸ್ಕರ ಗೃಹ ಕಾರ್ಯ ಹಾಕಿಕೊಟ್ಟಿರ್ತಾರಲ್ಲ, ಶುದ್ಧ ಬರಹ ಅಂತ, ಅದೆಲ್ಲ ಅಲ್ಲ. ಬದಲಾಗಿ ಪ್ರಾಚೀನ ಕಾಲದ ಗ್ರಂಥಗಳು, ಅವುಗಳನ್ನು ನಾವು ಹಸ್ತಪ್ರತಿಗಳು ಅಂತ ಹೇಳಿ ಹೇಳ್ತೀವಿ. ತಲೆ ತಲೆಮಾರಿನಿಂದ ಸಾಗಿ ಬಂದಂಥ ಈ ಭೌತಿಕ ಮತ್ತು ಸಾಂಸ್ಕೃತಿಕ ಜ್ಞಾನ ಸಂಪತ್ತು ಒಂದು ಕಾಲಕ್ಕೆ ಶ್ರುತಿ ಪಾತಳಿಯಿಂದ ಲಿಪಿ ಮಾಧ್ಯಮದ ಮೂಲಕ ಕೃತಿ ಪಾತಳಿಗೆ ಇಳಿದು ಬಂದಿತು. ಅಂದರೆ ಇಲ್ಲಿ ಭೌತಿಕ ಮತ್ತು ಸಾಂಸ್ಕೃತಿಕ ಅಂದರೆ ಹಸ್ತಪ್ರತಿಗಳು ಬರವಣಿಗೆ ರೂಪದಲ್ಲಿದ್ವು. ಹಾಗೆ ಸಾಂಸ್ಕೃತಿಕ ಜ್ಞಾನ ಅಂದರೆ ಆ ಹಸ್ತಪ್ರತಿಗಳನ್ನು ಬರೆದಂಥ ಕವಿ ಅಥವಾ ವಿದ್ವಾಂಸ ಅಂತ. ಇವೆಲ್ಲವೂ ಹಿಂದೆ ಇದ್ದಂತಹ ಈ ಜ್ಞಾನ ಸಂಪತ್ತು ಏನಂದರೆ ಶ್ರುತಿ ಪಾತಳಿಯಿಂದ ಇತ್ತು ಅಂತ. ಶ್ರುತಿ ಪಾತಳಿ ಅಂದರೆ ಆ ಲಯಬದ್ಧವಾಗಿ ಅವನ್ನ ಹಾಡುವುದರ ಮೂಲಕ ಅವುಗಳನ್ನು ಜನರಿಗೆ ತಿಳಿಸ್ಕೊಡ್ಲಾಗ್ತಾ ಇತ್ತು. ಆದರೆ ಯಾವಾಗ ಲಿಪಿ ಮಾಧ್ಯಮ ಬಂತು, ಅಂದರೆ ಬರವಣಿಗೆ ಅನ್ನುವಂಥದ್ದು ಬಂತೋ, ಅದು ಕೃತಿ ಪಾತಳಿಗೆ ಇಳೀತು ಅಂತ. ಅಂದರೆ ಅವುಗಳನ್ನು ಬರಹದ ರೂಪದಲ್ಲಿ, ಕೃತಿಗಳ ರೂಪದಲ್ಲಿ ಏನಾದ್ರು ಬರೆಯೋದಕ್ಕೆ ಶುರು ಮಾಡಿದರು ಅಂತ. ಈ ಕೃತಿ ಸಾಹಿತ್ಯ ಬಹುಕಾಲ ಉಳಿದು ನಿಂತಿವೆ. ಈ ಕೃತಿ ಸಾಹಿತ್ಯ ಅಂದರೆ ಬರವಣಿಗೆ ಸಾಹಿತ್ಯ ಬಹುಕಾಲದಿಂದಲೂ ಉಳಿದು ನಿಂತಿವೆ ಅನ್ನುವಂಥದ್ದನ್ನು ಹೇಳ್ತಾರೆ. ಯಾಕಂದರೆ ಬಾಯಿಂದ ಬಾಯಿಗೆ ಎಲ್ಲಿವರೆಗೂ ಹೋಗ್ತದೆ ಅಂದ್ರೆ ಆ ವ್ಯಕ್ತಿ ಬದುಕಿರುವವರೆಗೂ ಮಾತ್ರ ಇರ್ತದೆ. ಆದರೆ ಈ ಬರವಣಿಗೆ ಅನ್ನುವಂಥದ್ದು ತಲತಲಾಂತರದಿಂದ ಇರ್ತದೆ, ಶತಶತಮಾನಗಳಿಂದ ಇರ್ತದೆ ಅಂತ. ಆದ್ದರಿಂದ ಇವತ್ತು ಸಾಹಿತ್ಯ ಉಳಿಯೋದಕ್ಕೆ ಆ ಲಿಪಿ ಮಾಧ್ಯಮ ಅಥವಾ ಈ ಬರವಣಿಗೆ ಪ್ರಮುಖ ಪಾತ್ರ ವಹಿಸ್ತದೆ ಅಂತ.
ಭಾರವಲ್ಲದ ವೃಕ್ಷಪತ್ರಗಳು, ವಸ್ತ್ರಪಟ, ಕಾಗದದಂಥ ಹಗುರ ವಸ್ತುಗಳ ಮೇಲೆ ಕೈ ಬರಹಗಳಿಗೆ ಹಸ್ತಪ್ರತಿಗಳೆಂದು ಕರೆಯಲಾಗುತ್ತದೆ. ಈ ಹಸ್ತಪ್ರತಿಗಳನ್ನು ಯಾವ್ದ್ಯಾವ್ದ್ರಲ್ಲಿ ಬರಿತಾ ಇದ್ರು ಅಂದರೆ ವೃಕ್ಷಪತ್ರ ಅಂದರೆ ಮರಗಳ ಎಲೆಗಳಲ್ಲಾಗಿರ್ಬೋದು, ಅಥವಾ ಬಟ್ಟೆಗಳಲ್ಲಿ ವಸ್ತ್ರಪಟಗಳು ಅಂತ, ಅಥವಾ ತೆಳುವಾದಂಥ ಕಾಗದಗಳ ಮೇಲೆ ಏನು ಅಂತಂದರೆ ಈ ಕೈ ಬರಹಗಳನ್ನು ಬರೀಲಾಗ್ತಾ ಇತ್ತು. ಇವುಗಳನ್ನು ಹಸ್ತಪ್ರತಿಗಳು ಅಂತ ಕರೀತಾರೆ. ಹಾಗಾದರೆ ಈ ಹಸ್ತಪ್ರತಿಗಳ ಸ್ವರೂಪ ಏನು ಅಂತಂದರೆ ಈ ಒಂದಿಷ್ಟು ಅಂಶಗಳಿಂದ ನಾವು ತಿಳ್ಕೊಬಹುದು. ಇವು ಒಂದಕ್ಕಿಂತ ಹೆಚ್ಚು ಪ್ರತಿಗಳಿರುತ್ತವೆ. ನಾವು ಹೇಗೆ ಒಂದು ಕೃತಿ ಅಥವಾ ಪುಸ್ತಕ ನೋಡಿದಾಗ ಅಲ್ಲಿ ಹಲವಾರು ನಾವು ಪುಟಗಳನ್ನು ನೋಡ್ತೀವಿ. ಒಂದು ಕಾದಂಬರಿ ಅಂದಾಗ 300, 350 ಅಥವಾ 200 ಪುಟಗಳು ಇರ್ತವೆ. ಆಗ ಹಸ್ತಪ್ರತಿಗಳನ್ನು ಬರಿತಾ ಇರಬೇಕಾದ್ರೂ ಸಹ ನಮ್ಮ ನೋಟ್ಬುಕ್ಕು ಅಥವಾ ಪುಸ್ತಕಗಳಿಗಿಂತ ಕಡಿಮೆ ಒಂದು ಅಳತೆಯಲ್ಲಿಯೇ ಇರ್ತಾ ಇದ್ದಂಥದ್ದು ಇವು. ತಾಳೆಗರಿ ಆಗಿರ್ಬೋದು ಅಥವಾ ವೃಕ್ಷಪತ್ರಗಳಾಗಿರ್ಬೋದು. ಆ ಕಾರಣದಿಂದ ಒಂದಕ್ಕಿಂತ ಹೆಚ್ಚು ಪ್ರತಿಗಳು ಇರ್ತಾ ಇದ್ವು ಅಂತ. ಲೇಖನ ವಸ್ತು ತುಂಬ ಹಗರ. ಆಗಲೇ ಹೇಳಿದ ಹಾಗೆ ಆ ಲೇಖನವನ್ನು ಅಥವಾ ಬರಹಗಳನ್ನು ಎದರಲ್ಲಿ ಬರಿತಾ ಇದ್ರು ಅಂದರೆ ತಾಳೆಗರಿ ಅಥವಾ ಕಾಗದ ಇಂಥವುಗಳಲ್ಲಿ ಹಗುರವಾದಂಥ ಒಂದು ಲೇಖನಗಳನ್ನು ಬಳಸ್ತಾ ಇದ್ರು ಅಥವಾ ಲೇಖನಿಗೆ ಸಂಬಂಧಪಟ್ಟಂಥ ವಸ್ತುಗಳನ್ನು. ಈಗ ನಾವು ಬರಿಬೇಕಾದರೂ ಸಹ ಆ ಪುಟಗಳು ಎಷ್ಟು ತೆಳುವಾಗಿರ್ತವೆ ಅನ್ನುವಂಥದ್ದು ನಿಮಗೆ ಗೊತ್ತಿದೆ. ಈ ಹಸ್ತಪ್ರತಿಗಳು ಲೌಕಿಕ ಮತ್ತು ಪಾರಮಾರ್ಥಿಕ ಜ್ಞಾನವನ್ನು ಒದಗಿಸಿಕೊಡುತ್ತವೆ. ನಾವೀಗ ಕೃತಿಗಳಷ್ಟೇ ಅಲ್ಲ, ವೇದಗಳಾಗಿರ್ಬೋದು ಅಥವಾ ಬೇರೆ ಬೇರೆ ಕೃತಿಗಳಾಗಿರ್ಬೋದು, ಇವೆಲ್ಲವುಗಳು ನಮಗೇನು ಅಂತಂದ್ರೆ ಬರವಣಿಗೆ ರೂಪದಲ್ಲಿ ಸಿಗೋದ್ರಿಂದ ನಮಗೇನು ಅಂದರೆ ಲೌಕಿಕ ಮತ್ತು ಪಾರಮಾರ್ಥಿಕ ಎರಡೂ ಸಹ ಏನು ಅಂದರೆ ಜ್ಞಾನ ಒದಗಿ ಬರ್ತದೆ ಹಸ್ತಪ್ರತಿಗಳಿಂದ ಅಂತ. ಕೈಯಿಂದ ಬರೆದಿದ್ದು ಇದರ ಪ್ರಥಮ ಲಕ್ಷಣವಾಗಿದೆ. ಹಸ್ತಪ್ರತಿ ಅಂದರೆ ಕೈಯಿಂದ ಬರೆಯುವಂಥದ್ದು, ಅದೇ ಅದರದ ಪ್ರಥಮ ಲಕ್ಷಣ ಅಂತ ಹೇಳಲಾಗ್ತದೆ. ಇಲ್ಲಿ ಬರವಣಿಗೆ ವಿಶೇಷ ಜ್ಞಾನ ಪ್ರಸಾರಕ್ಕಾಗಿರುತ್ತದೆ. ಇಲ್ಲಿ ಬೆಳವಣಿಗೆ ಅಥವಾ ಬರವಣಿಗೆ ಅನ್ನುವಂಥದ್ದು ಏನು ಅಂದರೆ ವಿಶೇಷ ಜ್ಞಾನವನ್ನು ಪ್ರಸಾರ ಮಾಡುವುದಕ್ಕೋಸ್ಕರ ಆಗಿರ್ತದೆ ಅಂತ. ಉದಾಹರಣೆಗೆ ನಾವೀಗ ಜೈನ ಧರ್ಮದ ಪ್ರಚಾರಕ್ಕಾಗಿ ಅತ್ತಿಮಬ್ಬೆ ಪೊನ್ನನ ಶಾಂತಿ ಪುರಾಣವನ್ನು 1000 ಪ್ರತಿಗಳಾಗಿ ಮಾಡಿ ಹಂಚ್ತಾ ಜಿನ ಪ್ರತಿಮೆಗಳೊಂದಿಗೆ. ಆ ಥರ ಏನೋ ಒಂದು ವಿಶೇಷ ಜ್ಞಾನವನ್ನು ಅಥವಾ ಧರ್ಮವನ್ನು ಪ್ರಚಾರ ಮಾಡುವಂಥ ಕಾರಣಕ್ಕೋಸ್ಕರನೋ ಇವುಗಳನ್ನು ಹಸ್ತಪ್ರತಿಗಳನ್ನಾಗಿ ಬರೆದು ಹಂಚಲಾಗ್ತಾ ಇತ್ತು. ಇದು ಹಸ್ತಪ್ರತಿಗಳ ಸ್ವರೂಪ ಅಂತ ಹೇಳ್ಬೋದು. ಹಸ್ತಪ್ರತಿಗಳ ಪ್ರಕಾರಗಳನ್ನು ಗಮನಿಸೋದಾದರೆ ಈ ತಲೆ ತಲೆ ತಲೆಮಾರಿನಿಂದ ಸಾಗಿ ಬಂದಂತಹ ಈ ಭೌತಿಕ ಮತ್ತು ಸಾಂಸ್ಕೃತಿಕ ಜ್ಞಾನ ಬಹುಕಾಲ ಉಳಿದು ನಿಲ್ಲುವ ಭಾರವಾದವುಗಳಾಗಿರುತ್ತವೆ. ಅಂದರೆ ಬಹುಕಾಲ ಉಳಿಬೇಕು ಅನ್ನುವಂಥ ದೃಷ್ಟಿಯಿಂದ, ರೂಪದೃಷ್ಟಿಯಿಂದ ಪ್ರಮುಖವಾಗಿ ಎರಡು ರೀತಿಯಲ್ಲಿ ವರ್ಗೀಕರಿಸ್ತಾರೆ. ಅಂದರೆ ಕಣ್ಣಿಗೆ ಕಾಣುವಂಥದ್ದು ಅಂತ ತಾಳೆಗರಿ ಮತ್ತು ಕೋರಿ ಕಾಗದ. ಅಂದರೆ ಕೋರಿ ಕಾಗದ ಅಂದ್ರೆ ಬಿಳೆ ಹಾಳೆ ಅಂತ ಹೇಳ್ತೀವಲ್ಲ ನಾವು, ಆ ಥರ ಅಂತ. ಅನೇಕ ವಿದ್ವಾಂಸರು ಸಹ ಈ ಹಸ್ತಪ್ರತಿಗಳ ಪ್ರಕಾರಗಳನ್ನು ಕುರಿತು ಹೇಳ್ತಾರೆ. ಎಚ್ ದೇವೀರಪ್ಪ ಅವರ ಪ್ರಕಾರ ಹಸ್ತಪ್ರತಿಗಳನ್ನು ಪ್ರಥಮ ದರ್ಜೆ, ದ್ವಿತೀಯ ದರ್ಜೆ, ತೃತೀಯ ದರ್ಜೆ, ಚತುರ್ಥ ದರ್ಜೆ ಅಂತ ಹೇಳಿ ವಿಭಾಗಿಸ್ತಾರೆ. ಈಗ ನಾವು ಪುಸ್ತಕದ ಅಂಗಡಿಗಳಲ್ಲಿ ನೋಟ್ಬುಕ್ಗಳನ್ನು ತಗೋತಾ ಇರಬೇಕಾದ್ರೆ ದುಡ್ಡು ಎಷ್ಟು ಹೆಚ್ಚಿರ್ತದೋ ಅಷ್ಟು ಆ ಪುಟದ ಅಥವಾ ಪೇಪರ್ನ ಕ್ವಾಲಿಟಿ ಅಷ್ಟು ಚೆನ್ನಾಗಿರ್ತದೆ. ಹಾಗೆ ಇಲ್ಲಿ ಅದಕ್ಕೆ ಅವರು ಪ್ರಥಮ ದರ್ಜೆ, ದ್ವಿತೀಯ ದರ್ಜೆ, ತೃತೀಯ ಮತ್ತು ಚತುರ್ಥ ಅನ್ನುವಂಥ ರೀತಿಯಲ್ಲಿ ವಿಭಾಗಿಸಿದ್ದಾರೆ. DL ನರಸಿಂಹಾಚಾರ್ಯರ ಪ್ರಕಾರ ಮೂಲ ಪ್ರತಿ, ಏಕೈಕ ಪ್ರತಿ, ಮಾತೃಕೆ, ಪರಂಪರಾಗತ ಹಸ್ತಪ್ರತಿ, ಮಿಶ್ರ ಹಸ್ತಪ್ರತಿ ಅಂತ ಅವರು ಹಸ್ತಪ್ರತಿಗಳನ್ನು ವಿಭಾಗಿಸ್ತಾರೆ. ಇನ್ನು ಡಾಕ್ಟರ್ MM ಕಲಬುರ್ಗಿಯವರ ಪ್ರಕಾರ ಮೂಲ ಪ್ರತಿ, ಪರಂಪರಾಗತ ಹಸ್ತಪ್ರತಿ, ಏಕೈಕ ಹಸ್ತಪ್ರತಿ, ಸಂರಕ್ಷಿತ ಹಸ್ತಪ್ರತಿ ಅಂತ ಕಲಬುರ್ಗಿಯವರು ಅಲ್ಲಿ ವಿಭಾಗ ಮಾಡ್ತಾರೆ. ಈ DLN ಅವರು ಮತ್ತು ಕಲಬುರ್ಗಿಯವರು ವರ್ಗೀಕರಣ ಮಾಡಿದಂಥದ್ದೇ ಹೆಚ್ಚು ಸಮಂಜಸ ಅಂತ ಹೇಳಿ ಅವರಿಬ್ಬರೂ ಹೇಳಿದಂಥ ವರ್ಗೀಕರಣ ಸೇರಿಸಿ ಒಂದೂವರೆ ರೀತಿಯಾದಂಥ ವರ್ಗೀಕರಣವನ್ನು ಇಲ್ಲಿ ಮಾಡಲಾಗ್ತದೆ. ಅದರಲ್ಲಿ ಮೊದಲನೇದಾಗಿ ಮೂಲ ಹಸ್ತಪ್ರತಿ. ಕವಿಯ ಸ್ವಹಸ್ತದಿಂದ ಬರೆಯಲ್ಪಟ್ಟಂಥ ಹಸ್ತಪ್ರತಿಗೆ ಮೂಲ ಹಸ್ತಪ್ರತಿ ಅಂತ ಕರೆಯಲಾಗ್ತದೆ. ಯಾವ ಕವಿ ಇದ್ನೋ ಆ ಕವಿ ತನ್ನ ಸ್ವಂತ ಕೈಯಿಂದ ಬರೆದಂಥದ್ದನ್ನು ನಾವು ಮೂಲ ಹಸ್ತಪ್ರತಿ ಅಂತ ಕರಿತೀವಿ. ಈ ಮೂಲ ಹಸ್ತಪ್ರತಿ ಏನು ಅಂದರೆ ಗ್ರಂಥ ಸಂಪಾದನಾ ಕಾರ್ಯಕ್ಕೆ ಬಹಳಷ್ಟು ಯೋಗ್ಯವಾದದ್ದು. ನಾವೇನು ಹಿಂದಿನ ತರಗತಿಯಲ್ಲಿ ಗ್ರಂಥ ಸಂಪಾದನೆ ಅಂತ ಹೇಳಿದ್ವೋ ಆ ಗ್ರಂಥ ಸಂಪಾದನಕ್ಕೆ ಆಕರಗಳೇ ಹಸ್ತಪ್ರತಿಗಳು. ಹೀಗಾಗಿ ಗ್ರಂಥ ಸಂಪಾದನೆಗೆ ಹಸ್ತಪ್ರತಿಗಳು ಬಹಳಷ್ಟು, ಅದರಲ್ಲಿ ಮೂಲ ಹಸ್ತಪ್ರತಿಗಳು ಹೆಚ್ಚು ಮಹತ್ವದ್ದಾಗಿವೆ ಅಂತ. ಈ ಹಸ್ತಪ್ರತಿಗಳಲ್ಲಿ ಸ್ಖಾಲ್ಯತೆಗಳು ಕಡಿಮೆ. ಸ್ಖಾಲ್ಯತೆಗಳು ಅಂದರೆ ತಪ್ಪುಗಳು ಅಥವಾ ದೋಷಗಳು ಏನು ಅಂದರೆ ಕಡಿಮೆ. ಯಾಕಂದರೆ ಸ್ವತಃ ಕವಿನೇ ಬರೆದಿರ್ತಾನೆ, ಆದ್ದರಿಂದ ಏನು ಅಂತಂದರೆ ಅಲ್ಲಿ ತಪ್ಪುಗಳು ಏನು ಅಂದರೆ ನಮ್ಗೆ ಕಡಿಮೆ ಸಿಗ್ತವೆ ಅಂತ. ಹೀಗಾಗಿ ಇದು ಇತರ ಹಸ್ತಪ್ರತಿಗಳಿಗೆ ಮಾತೆಯಾಗಿರುತ್ತದೆ. ಅಂದರೆ ಉಳಿದಂಥ ಬೇರೆ ಪ್ರಕಾರದ ಹಸ್ತಪ್ರತಿಗಳಿಗೆ ಇದು ತಾಯಿ ಇದ್ದ ಹಾಗೆ ಅಂತ, ಮೂಲ ಹಸ್ತಪ್ರತಿ ತಾಯಿ ಇದ್ದ ಹಾಗೆ ಅಂತ.
ಹಿಂದಿನ ಕಾಲದ ಕವಿಗಳು ಮತ್ತು ಗ್ರಂಥಕರ್ತರ ಸ್ವಹಸ್ತಾಕ್ಷರ ಪ್ರತಿಗಳು ಹಲವು ಸಂದರ್ಭಗಳಲ್ಲಿ ನಮಗೆ ದೊರೆಯುತ್ತವೆ. ಹಿಂದಿನ ಕಾಲದ ಎಷ್ಟೋ ಕವಿಗಳ ಅಥವಾ ಗ್ರಂಥಕರ್ತರ ಸ್ವಹಸ್ತಾಕ್ಷರ ಪ್ರತಿಗಳು, ಅಂದರೆ ಸ್ವತಃ ಅವರೇ ಬರೆದಂಥ ಕೃತಿಗಳ ನಮಗೆ ಎಷ್ಟೋ ಸಂದರ್ಭದಲ್ಲಿ ದೊರೀತಾವೆ ಅಂತ. ಸುಮಾರು 19ನೇ ಶತಮಾನದ ಅಂತ್ಯದಲ್ಲಿ ಬಸವಪ್ಪ ಶಾಸ್ತ್ರಿ, ನಂದಳಿಕೆ ಲಕ್ಷ್ಮೀನಾರಾಯಣ ಅಂದರೆ ಮುದ್ದಣ್ಣ ಬರೆದಂಥ ಸ್ವಹಸ್ತಪ್ರತಿಗಳು ನಮಗೇನು ಅಂದರೆ ಅಲ್ಲಿ ಸಿಗ್ತವೆ ಅಥವಾ ಮೂಲ ಹಸ್ತಪ್ರತಿಗಳು ನಮಗೆ ಲಭ್ಯ ಆಗ್ತವೆ. ಹಾಗೆ ಪಂಪನ ಆದಿಪುರಾಣ ಹಸ್ತಪ್ರತಿನೂ ಕೂಡ ಲಭ್ಯ ಆಗಿರುವಂಥದ್ದು. ಹೀಗೆ ಹಲವಾರು ಏನು ಅಂತಂದರೆ ಮೂಲ ಹಸ್ತಪ್ರತಿಗಳು ನಮಗೆ ಸಿಗ್ತವೆ. ಇನ್ನು ಎರಡನೇದಾಗಿ ಏಕೈಕ ಹಸ್ತಪ್ರತಿ. ಒಂದು ಗ್ರಂಥದ ಕೇವಲ ಒಂದೇ ಹಸ್ತಪ್ರತಿ ದೊರೆತರೆ ಅದು ಏಕೈಕ ಹಸ್ತಪ್ರತಿ ಎಂದು ಕರೆಯಲಾಗುತ್ತದೆ. ಒಂದೇ ಹಸ್ತಪ್ರತಿ ದೊರೆತಾಗ ಸಂಪಾದಕನ ಕೆಲಸ ಕಷ್ಟವಾಗಿರುತ್ತದೆ. ಕೇವಲ ಒಂದೇ ಒಂದು ಹಸ್ತಪ್ರತಿ ದೊರೆತರೆ ಅದನ್ನು ಏಕೈಕ ಹಸ್ತಪ್ರತಿ ಅಂತ ಹೇಳಿ ನಾವು ಕರಿತೀವಿ. ಅದು ದೊರೆತಾಗ ಸಂಪಾದನೆಗೇನು ಅಂದರೆ ಸಂಪಾದಕನಿಗೆ ತುಂಬ ಕಷ್ಟ ಆಗಿರುವಂಥದ್ದು ಅಂತ. ಏಕೈಕ ಹಸ್ತಪ್ರತಿಯನ್ನು ಅವಲಂಬಿಸಿ ಸಮರ್ಪಕವಾಗಿ ನಿರೂಪಿಸೋದು ಕಷ್ಟ ಸಾಧ್ಯ. ಯಾಕಂದರೆ ಒಂದನ್ನೇ ನಾವು ಪುಸ್ತಕದಲ್ಲಿ ಯಾವುದಾದ್ರೂ ಒಂದು ಪೇಜ್ ಕಳೆದು ಹೋಗಿಬಿಟ್ರೆ ಆ ಕೊಂಡಿ, ಸಂಬಂಧದ ಕೊಂಡಿನೇ ಏನು ಅಂದರೆ ನಮಗೆ ತಪ್ಪಿಬಿಡ್ತದೆ. ಹಾಗಾಗಿ ಏಕೈಕ ಒಂದೇ ಒಂದು ಹಸ್ತಪ್ರತಿ ದೊರೆತರೆ ಅದು ಏನು ಅಂದರೆ ನಮ್ಮ ಗ್ರಂಥ ಸಂಪಾದನೆಗೆ ತೊಡಕಾಗ್ತದೆ, ಕಷ್ಟ ಆಗ್ತದೆ ಅನ್ನುವಂಥದ್ದನ್ನು ಹೇಳ್ತಾರೆ. ಕನ್ನಡದಲ್ಲಿ ನಾಗವರ್ಮನ ಕರ್ನಾಟಕ ಕಾದಂಬರಿ, ಚೌಂಡರಸನ ನಳಚರಿತೆ ಈ ಮೊದಲಾದ ಕೃತಿಗಳು ಏಕೈಕ ಹಸ್ತಪ್ರತಿಗಳಾಗಿವೆ. ಇನ್ನು ಅದೇ ಥರ ಏನು ಅಂತಂದರೆ ಒಂದು ಸತಿ ಆ ಹಸ್ತಪ್ರತಿಗಳನ್ನು ಬರೆದ್ರೆ ಮುಂದಿನವರು ಅದನ್ನು ಬರೆಯೋದಕ್ಕೆ, ಅಂದರೆ ಕೆಲವು ಲೋಪದೋಷಗಳಿದ್ದರೆ ಅವುಗಳನ್ನು ತಿದ್ದಿ ಮತ್ತೆ ಬರೆಯುವಂಥ ಪ್ರಯತ್ನಗಳನ್ನು ಮಾಡಿರೋದಿಲ್ಲ. ಆವಾಗ ಅವು ಒಂದೊಂದೇ ಪ್ರತಿಗಳು ಆಗ್ತಾವೆ. ನಾನು ಆಗಲೇ ಉದಾಹರಣೆಯನ್ನು ಹೇಳಿದೆ. ಪೊನ್ನನ ಶಾಂತಿ ಪುರಾಣವನ್ನು 1000 ಪ್ರತಿಗಳನ್ನಾಗಿ ಬರೆಸ್ತಾಳೆ ಅತ್ತಿಮಬ್ಬೆ. ಹೀಗಾಗಿ ಅವು ಬಹಳಷ್ಟು ಪ್ರಚುರತೆಗೆ ಬಂದವು. ಅದೇ ಪೊನ್ನನ ಭುವನೈಕ್ಯ ರಾಮೋಧ್ಯಾಯ ಅನ್ನುವಂಥ ಒಂದು ಕೃತಿ, ರಾಮಾಭ್ಯುದಯ ಅನ್ನುವಂಥ ಕೃತಿ, ಅದು ಒಂದೇ ಹಸ್ತಪ್ರತಿ ಇದ್ದರಿಂದ ಎಲ್ಲೋ ಕಳೆದು ಹೋಗ್ಬಿಡ್ತು. ಇವತ್ತಿಗೂ ನಾ ಕೆಲವೊಂದು ಸತಿ ಅಭ್ಯಾಸ ಮಾಡ್ತಿರ್ಬೇಕಾದ್ರೆ ಅಲಭ್ಯ, ಅಪ್ರಕಟಿತ ಈ ಥರ ವಿಷಯಗಳನ್ನು ಹೇಳ್ತಾ ಇರ್ತೀವಿ. ಕಾರಣ ಏನು ಅಂತಂದರೆ ಅವುಗಳನ್ನು ಮುಂದೆ ಆ ಹಸ್ತಪ್ರತಿಗಳನ್ನು ಮತ್ತೆ ಯಾರೂ ಏನಾದರೂ ಬರೆಯೋಲಿಕ್ಕೆ ಹೋಗೋದೇ ಇಲ್ಲ ಅಥವಾ ಅವುಗಳನ್ನು ಗ್ರಂಥ ಸಂಪಾದನೆ ಮಾಡೋದಕ್ಕೆ ಹೋಗೋದೇ ಇಲ್ಲ. ಅಂದಾಗ ಅವುಗಳೇನು ಅಂದರೆ ಕಳೆದು ಹೋಗುವಂಥ ಒಂದು ಸಂಭವನೀಯತೆ ಇರ್ತದೆ ಅಂತ.
ಮೂರನೇದಾಗಿ ಪರಂಪರಾಗತ ಹಸ್ತಪ್ರತಿ. ಕವಿಯ ಸ್ವಹಸ್ತಾಕ್ಷರ ಪ್ರತಿಯನ್ನು ಬಿಟ್ಟರೆ ಅದರ ನಕಲುಗಳಾಗಿ ಈವರೆಗೆ ಬೆಳೆದು ಬಂದಂಥ ಎಲ್ಲ ಪ್ರತಿಗಳನ್ನು ನಾವು ಪರಂಪರಾಗತ ಹಸ್ತಪ್ರತಿಗಳು ಅಂತ ಕರಿಬೋದು. ಅಂದರೆ ಕವಿ ಬರೆದಂಥದ್ದನ್ನು ಬಿಟ್ಟರೆ ಮುಂದೆ ಬೇರೆ ಬೇರೆಯವರು ಆ ಹಸ್ತಪ್ರತಿಗಳನ್ನೇ ಇಟ್ಕೊಂಡು ಬರಿತಾ ಹೋಗ್ತಾರೆ. ಇನ್ನೂ ಮುದ್ರಣ ಮಾಧ್ಯಮ ಬರದೇ ಇರೋಕ್ಕಿಂತ ಪೂರ್ವದಲ್ಲಿ ಅವುಗಳನ್ನು ಅನೇಕ ನಕಲುಗಳನ್ನಾಗಿ, ನಾನು ಆಗಲೇ ಹೇಳ್ದಂಗೆ ಶಾಂತಿ ಪುರಾಣ ಆಗಿರ್ಬೋದು, ರನ್ನನ ಅಜಿತನಾಥ ಪುರಾಣ ಆಗಿರ್ಬೋದು, ಹೀಗೆ ಅವುಗಳನ್ನು ಒಂದೇ ಪ್ರತಿ ಇದ್ದರೂ ಅವುಗಳನ್ನು ನಕಲುಗಳನ್ನಾಗಿ ಮಾಡ್ತಾ ಹೋಗಿ ಹೋಗಿ ಬಂದಂಥ ಆ ಪ್ರತಿಗಳನ್ನು ನಾವೇನಂತ ಕರಿತೀವಿ ಅಂದರೆ ಪರಂಪರಾಗತ ಹಸ್ತಪ್ರತಿಗಳು ಅಂತ. ಇವು ಬೇರೆ ಬೇರೆ ಕಾಲದಲ್ಲಿ, ಬೇರೆ ಬೇರೆ ಲಿಪಿಕಾರ, ಬೇರೆ ಬೇರೆ ಪ್ರದೇಶಗಳಲ್ಲಿ ಒಂದು ಎರಡಾಗಿ, ಎರಡು ಹಲವಾಗಿ, ಹಲವು ಮತ್ತೆ ಹಲವಾಗಿ ಹುಟ್ಟಿ ಬಂದಿರ್ತವೆ. ನಾನು ಮೊದಲು ಒಂದು ಯಾರೋ ಬರೀತಾರೆ, ಅದನ್ನು ನೋಡಿ ಇನ್ನೊಬ್ಬರು ಬರೀತಾರೆ, ಹಾಗೆ ಅವ್ರು ನೋಡಿ ಮತ್ತೊಬ್ಬರು ಬರೀತಾರೆ. ಹೀಗೆ ಆ ಒಂದೇ ಏಕೈಕವಾಗಿದ್ದಂಥ ಕವಿಯ ಸ್ವಹಸ್ತಾಕ್ಷರದಿಂದ ಇದ್ದಂಥ ಪ್ರತಿಗಳು ಅಲ್ಲಿ ಸಾವಿರಾರು ಪ್ರತಿಗಳಾಗ್ತವೆ. ಉದಾಹರಣೆಗೆ ನಾವು ಯಾವುದಾದ್ರೂ ಕಾದಂಬರಿಕಾರರ ಕಾದಂಬರಿಯನ್ನು ಗಮನಿಸಿದಾಗ 8ನೇ ಮುದ್ರಣ, 10ನೇ ಮುದ್ರಣ, 15ನೇ ಮುದ್ರಣ ಈ ರೀತಿ ಕೇಳ್ತೀವಿ. ಅಂದರೆ ಅವುಗಳನ್ನು ಮರುವಾಗಿ ಏನು ಮಾಡಿರ್ತಾರೆ ಅಂದ್ರೆ ಮುದ್ರಣಕ್ಕೆ ಒಳಪಡಿಸಿರ್ತಾರೆ. ಹಾಗೇನು ಅಂತಂದ್ರೆ ಇವುಗಳನ್ನು ಕವಿಯ ಸ್ವಹಸ್ತಾಕ್ಷರವನ್ನು ಹೊರತುಪಡಿಸಿ ನಕಲುಗಳಾಗಿ ಬೆಳೆದು ಬಂದಂಥ ಪ್ರತಿಗಳನ್ನು ಪರಂಪರಾಗತ ಹಸ್ತಪ್ರತಿಗಳು ಅಂತ ಕರೀತಾರೆ. ಇನ್ನು ನಾಲ್ಕನೇದಾಗಿ ಮಿಶ್ರ ಹಸ್ತಪ್ರತಿ. ಕವಿಯ ಸ್ವಹಸ್ತಪ್ರತಿಯಿಂದ ನೇರವಾಗಿಯೋ ಅಥವಾ ಪರಂಪರಾಗತವಾಗಿಯೋ ನಕಲಾದ ಹಸ್ತಪ್ರತಿಗಳು ಅಥವಾ ಒಂದು ಶಾಖೆಗೆ ಸೇರಿದ ಯಾವುದೋ ಒಂದು ಪ್ರತಿಯನ್ನು ಇನ್ನೊಂದು ಶಾಖೆಗೆ ಸೇರಿದ ಯಾವುದೋ ಇನ್ನೊಂದು ಪ್ರತಿಯೊಡನೆ ಹೋಲಿಸಿ ನೋಡಿ ಒಂದನ್ನು ತೆಗೆದು ಸೇರಿಸಿ ಪ್ರತಿಯನ್ನು ಮಾಡಬಹುದು. ಇದಕ್ಕೆ ಮಿಶ್ರ ಹಸ್ತಪ್ರತಿ ಅಂತ ಕರಿತೀವಿ. ಅಂದರೆ ಕವಿ ಬರೆದಂಥದ್ದು ಯಾವುದೋ ಒಂದು ನೇರವಾಗಿನೋ ಅಥವಾ ಪರಂಪರಾಗತವಾಗಿ, ಅಂದರೆ ಯಾರೋ ಮತ್ತೊಬ್ಬರು ಬರ್ಕೊಂಬಂದಿರುವಂಥದ್ದು ಅಂತ ಈ ನಕಲಾದಂಥ ಪ್ರತಿಗಳನ್ನು ಅಥವಾ ಒಂದು ಶಾಖೆಯಿಂದ ಇನ್ನೊಂದು ಶಾಖೆಯಲ್ಲಿ ಅಥವಾ ಇನ್ನೊಂದು ಶಾಖೆಯಿಂದ ಮತ್ತೊಂದು ಶಾಖೆಯಲ್ಲಿರುವಂಥ ಹಸ್ತಪ್ರತಿಗಳನ್ನು ಒಂದೇ ರೀತಿಯಾಗಿ ಬರೆಯುವುದಕ್ಕೆ ನಾವೇನಂತ ಕರಿತೀವಿ ಅಂದರೆ ಮಿಶ್ರ ಹಸ್ತಪ್ರತಿ ಅಂತ ಹೇಳಿ ಅಲ್ಲಿ ಕರೆಯುವಂಥದ್ದು. ಪರಸ್ಪರ ಅವುಗಳನ್ನು ಹೋಲಿಸುವಂಥದ್ದು. ಅಂದರೆ ಈಗ ಯಾರೋ ಒಬ್ಬ ಮೂಲ ಕವಿಯೊಬ್ಬ ಬರೆದಿದ್ದಾನೆ ಹಸ್ತಪ್ರತಿಯನ್ನು, ಅದನ್ನು ನೋಡಿ ಇನ್ನೊಬ್ಬನ ಬರೆದಿದ್ದಾನೆ, ಇವೆರಡನ್ನೂ ನೋಡಿದ್ರಲ್ಲಿ ಯಾವುದು ಹೋಲಿಸಿ ನೋಡಿ ಸರಿಯಾಗಿ ಇನ್ನೊಂದು ಮೂರನೇದಾಗಿ ತಯಾರಾಗ್ತದೋ ಅದನ್ನು ನಾವು ಮಿಶ್ರ ಹಸ್ತಪ್ರತಿ ಅಂತ. ಅಂದರೆ ನಾವು ಈಗ ನೋಟ್ಸ್ಗಳನ್ನು ಮಾಡ್ತಾ ಇರಬೇಕಾದ್ರೆ ಅದು ಆ ಪುಸ್ತಕದಲ್ಲಿರುವಂಥ ಒಂದಿಷ್ಟು ಮಾಹಿತಿ, ಈ ಪುಸ್ತಕದಲ್ಲಿರುವಂಥ ಒಂದಿಷ್ಟು ಮಾಹಿತಿ ಹೇಗೆ ಸಂಗ್ರಹಿಸಿ ನಮ್ಮದೇ ಆದಂಥ ಒಂದು ನೋಟ್ಸ್ ತಯಾರಿ ಮಾಡ್ತೀವೋ ಇದು ಅದೇ ಥರ. ಅದನ್ನು ನಾವು ಮಿಶ್ರ ಹಸ್ತಪ್ರತಿ ಅಂತ ಹೇಳಿ ಕರಿತೀವಿ. ಆದರೆ ಮಿಶ್ರ ಪ್ರತಿಗಳು ಪೂರ್ಣ ನಂಬಲು ಅನರ್ಹವಾಗಿರುವಂಥದ್ದು. ಅಲ್ಲಿಂದಿಷ್ಟು ಇಲ್ಲಿಂದಿಷ್ಟು ತೆಗೆದುಕೊಂಡಾಗ ಅದು ನಂಬೋದಕ್ಕೆ ಸಾಧ್ಯ ಇಲ್ಲ ಅಂತ. ಇದು ಗ್ರಂಥ ಸಂಪಾದನೆಯಲ್ಲೂ ಇವುಗಳಿಗೆ ವಿಶೇಷವಾದಂಥ ಬೆಲೆ ಏನೂ ಇರುವುದಿಲ್ಲ ಅಂತ.
ಇನ್ನು ಐದನೇದಾಗಿ ಸಂರಕ್ಷಿತ ಹಸ್ತಪ್ರತಿ. ಕವಿ ಅಥವಾ ಲೇಖಕನ ಕೃತಿಯ ಪಾಠವನ್ನು ಯಥಾವತ್ತಾದ ರೀತಿಯಲ್ಲಿ ಸುಭದ್ರವಾಗಿ ರಕ್ಷಿಸಿಕೊಂಡು ಬಂದಂಥ ಹಸ್ತಪ್ರತಿಗೆ ಸಂರಕ್ಷಿತ ಹಸ್ತಪ್ರತಿ ಅಂತ ಹೇಳಿ ನಾವು ಕರಿತೀವಿ. ಮೂಲವಾಗಿ ಕವಿ ತನ್ನ ಸ್ವಹಸ್ತದಿಂದ ಬರೆದಂಥ ಆ ಕೃತಿಯ ಪಾಠವನ್ನು ಸಂರಕ್ಷಿಸಿಕೊಂಡು ಬರುವಂಥದ್ದಕ್ಕೆ ನಾವು ಸಂರಕ್ಷಿತ ಹಸ್ತಪ್ರತಿ ಅಂತ ಕರಿತೀವಿ. ಕಾಲಾಂತರದಿಂದ ಇವು ರಕ್ಷಿಸ್ಕೊಂಡು ಬಂದಿರೋದ್ರಿಂದ ಇವುಗಳಲ್ಲಿ ನ್ಯೂನ್ಯತೆ ಕಡಿಮೆ ಆಗಿರ್ತದೆ. ಅಂದರೆ ಮೂಲ ಕವಿಯಿಂದ ಬರೆದಂಥದ್ದನ್ನು ಇನ್ನೊಬ್ರು ಯಾರೋ ಬರೆದ್ರೆ ಅಲ್ಲಿ ನ್ಯೂನ್ಯತೆಗಳನ್ನು ಹುಡ್ಕಾಡ್ಬೋದು. ಆದರೆ ಸ್ವತಃ ಕವಿನೇ ಬರೆದ್ರಿಂದ ಅವುಗಳಲ್ಲಿ ನ್ಯೂನ್ಯತೆಗಳು ಕಡಿಮೆ ಇರ್ತವೆ ಅಂತ ಹೇಳಲಾಗ್ತದೆ. ಇವು ಹೊಣೆಗೇಡಿ ಲಿಪಿಕಾರರ ಹಾವಳಿಗೆ ತುತ್ತಾಗುವುದಿಲ್ಲ. ಸಂರಕ್ಷಿಸೋದ್ರಿಂದ ಏನೋ ಬೇಜವಾಬ್ದಾರಿಯಿಂದ ಬರೆದಂಥ ಲಿಪಿಗಳು ಇವಾಗಿರೋದಿಲ್ಲ ಅಂತ. ಇಂಥ ಸಂರಕ್ಷಿತ ಹಸ್ತಪ್ರತಿಗಳು ಯೋಗ್ಯ ಲಿಪಿಕಾರರು ಗ್ರಂಥಕರ್ತನ ಅಥವಾ ವಿದ್ವಾಂಸರ ಮೇಲ್ವಿಚಾರಣೆಯಲ್ಲಿ ಅವುಗಳನ್ನು ಪ್ರತಿ ಮಾಡಬಹುದು. ಹೇಗೆ ಅವುಗಳನ್ನು ಗ್ರಂಥವಾಗಿ ಪರಿವರ್ತಿಸ್ಬೋದು ಅಥವಾ ಮತ್ತೊಂದು ಹಸ್ತಪ್ರತಿಯಾಗಿ ನಾವು ಅಲ್ಲಿ ಮಾರ್ಪಡಿಸ್ಬೋದು ಅಂದರೆ ಯೋಗ್ಯ ಲಿಪಿಕಾರರಿರಬೇಕು, ಒಳ್ಳೆ ವಿದ್ವಾಂಸರು ಇರಬೇಕು. ಅವರ ಒಂದು ಮೇಲ್ವಿಚಾರಣೆಯಲ್ಲಿ ಇವುಗಳನ್ನು ಬೇರೆ ಮತ್ತೆ ಅದೇ ಹೇಳಿದ್ನಲ್ಲ, ಒಂದರಿಂದ ಎರಡಾಗಿ, ಎರಡರಿಂದ ಹಲವಾರಾಗಿ ನಾವು ಪ್ರತಿಗಳನ್ನು ಮಾಡ್ಬೋದು. ಇನ್ನು ಹಸ್ತಪ್ರತಿಗಳ ಮಹತ್ವ, ಯಾಕೆ ಹಸ್ತಪ್ರತಿಗಳನ್ನು ಸಂರಕ್ಷಿಸಬೇಕು, ಹಸ್ತಪ್ರತಿಗಳು ಯಾಕೆ ಮುಖ್ಯ ಸಾಹಿತ್ಯದಲ್ಲಿ ಅಂತ ಅನ್ಬೇಕಾದ್ರೆ, ಹಸ್ತಪ್ರತಿ ಮೂಲಕ ಒಂದು ಕಾಲದ ಜೀವನ, ನಡೆ ನುಡಿ, ಆಚಾರಗಳನ್ನು ಅರ್ಥಕೊಳ್ಳೋದಕ್ಕೆ ಸಾಧ್ಯವಾಗ್ತದೆ. ಯಾವುದೋ ಒಂದು ರಾಜಮನೆತನ ಕಾಲದಲ್ಲಿದ್ದಂಥ ಹಸ್ತಪ್ರತಿ ಇತ್ತು ಅಂದರೆ ಆವತ್ತಿನ ಕಾಲದಲ್ಲಿ ಹೇಗೆ ಒಂದು ಶಾಸನದಿಂದ ಆ ಕಾಲದ ರಾಜಕೀಯ, ಸಾಮಾಜಿಕ ಅಥವಾ ಬೇರೆ ಬೇರೆ ವಿಷಯಗಳೆಲ್ಲ ನಮ್ಗೆ ಅರ್ಥ ಆಗ್ತದೋ ಹಾಗೆ ಹಸ್ತಪ್ರತಿಯ ಮೂಲಕನೂ ಗೊತ್ತಾಗ್ತದೆ. ಹಸ್ತಪ್ರತಿಗಳ ಮೂಲಕ ಜೀವನ ಅವಶ್ಯಕವಾದ ಜ್ಞಾನವನ್ನು ಮತ್ತು ಪಾರಮಾರ್ಥಿಕ ಜ್ಞಾನವನ್ನು ಪಡೆಯಬಹುದಾಗಿದೆ. ಹಸ್ತಪ್ರತಿಗಳ ಮೂಲಕ ಏನಂದರೆ ನಮಗೆ ಬೇಕಾದಂಥ ಜ್ಞಾನವನ್ನು ಅಥವಾ ಪಾರಮಾರ್ಥಿಕ ಜ್ಞಾನವನ್ನು ಪಡಿಬಹುದು. ಅಂದರೆ ಉದಾಹರಣೆಗೆ ಪಂಪನ ವಿಕ್ರಮಾರ್ಜುನ ವಿಜಯದಿಂದ ನಾವು ಲೌಕಿಕ ಜ್ಞಾನ ಪಡಿಬಹುದು. ಹಾಗೆ ಪಂಪನ ಆದಿಪುರಾಣದಿಂದ ನಾವು ಪಾರಮಾರ್ಥಿಕ ಜ್ಞಾನವನ್ನು ಪಡಿಬಹುದು. ಅಂದರೆ ಒಂದು ಧಾರ್ಮಿಕವಾದಂಥ ವಿಚಾರಗಳನ್ನು ತಿಳಿದುಕೊಳ್ಬಹುದು, ಲೌಕಿಕವಾದಂಥ ವಿಚಾರಗಳನ್ನು ತಿಳಿದುಕೋಬಹುದು ಅಂತ. ಅಷ್ಟೇ ಅಲ್ಲದೆ ಹಸ್ತಪ್ರತಿಗಳ ಮೂಲಕ ಲಿಪಿಕಾರನ ಜೀವನ ಮತ್ತು ಆತನ ಆದರ್ಶತೆಯನ್ನು ಅಳೆಯೋದಕ್ಕೆ ಸಾಧ್ಯ ಆಗ್ತದೆ. ಆ ಹಸ್ತಪ್ರತಿಗಳ ಮೂಲಕ ಏನಂದರೆ ಆ ಲಿಪಿಕಾರ ಎಷ್ಟು, ಆತನ ಜ್ಞಾನ ಸಂಪತ್ತು ಎಷ್ಟಿತ್ತು, ಆತನೇನು ಆದರ್ಶಗಳನ್ನು ರೂಢಿಸ್ಕೊಂಡಿದ್ದ, ಇವೆಲ್ಲಗಳನ್ನು ನಾವು ಮೌಲ್ಯಮಾಪನ ಮಾಡಬಹುದು ಅನ್ನುವಂಥದ್ದನ್ನು ಹೇಳಲಾಗ್ತದೆ. ಅಷ್ಟೇ ಅಲ್ಲದೆ ಹಸ್ತಪ್ರತಿಗಳು ಪ್ರಾಚೀನ ಸಾಹಿತ್ಯ ರಚನೆಗೆ ಅತಿ ಮಹತ್ವದ ಕೊಡುಗೆಗಳು. ಒಂದು ವೇಳೆ ಹಸ್ತಪ್ರತಿಗಳು ಇರದೇ ಇದ್ದರೆ ಸಾಹಿತ್ಯ ಅಜ್ಞಾತವಾಗ್ತಾ ಇತ್ತು ಅಂತ. ಇವತ್ತಿಗೂ ನಾವು ಪಂಪ, ರನ್ನ, ಪೊನ್ನರ ಕೃತಿಗಳನ್ನು ಅಥವಾ ಹಳೆಯ ಪ್ರಾಚೀನ ಕಾಲದ ಕೃತಿಗಳನ್ನು ಓದ್ತೀವಿ ಅಂದ್ರೆ ಅದಕ್ಕೆ ಮೂಲ ಕಾರಣನೇ ಹಸ್ತಪ್ರತಿಗಳು. ಆ ಹಸ್ತಪ್ರತಿಗಳಿಂದಲೇ ನಾವು ಪ್ರಾಚೀನ ಕನ್ನಡ ಸಾಹಿತ್ಯವನ್ನು ಅಭ್ಯಾಸ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇರೋದು. ಇಲ್ಲ ಅಂದರೆ ಕನ್ನಡ ಸಾಹಿತ್ಯ ನಮ್ಗೆ ಸಿಗ್ತಾನೆ ಇರಲಿಲ್ಲ. 9ನೇ ಶತಮಾನಕ್ಕಿಂತಲೂ ಮೊದಲು ಕನ್ನಡ ಸಾಹಿತ್ಯ ಇತ್ತು ಅಂತ ಹೇಳಲಾಗ್ತದೆ. ಕಾರಣ ಅವು ನಮಗೆ ಸಿಗದೇ ಇರೋದು, ಉಪಲಬ್ಧವಿಲ್ಲ ಅನ್ನುವಂಥ ಶಬ್ದ ಪ್ರಯೋಗ ಮಾಡ್ತೀವಲ್ಲಿ. ಹಸ್ತಪ್ರತಿಗಳು ಜ್ಞಾನ ಪ್ರಸಾರ ಮಾಡುವ ಸಾಧನಗಳು. ಹಸ್ತಪ್ರತಿಗಳು ಒಂದು ಪೀಳಿಗೆಯಿಂದ ಮತ್ತೊಂದು ಪೀಳಿಗೆಗೆ, ಮತ್ತೊಂದು ಪೀಳಿಗೆಯಿಂದ ಇನ್ನೊಂದು ಪೀಳಿಗೆಗೆ ಏನು ಅಂದರೆ ಜ್ಞಾನವನ್ನು ಪ್ರಸಾರ ಮಾಡ್ತಾವೆ. ನಾವು ಪಂಪರನ್ನರನ್ನು ಓದಿದ್ದೀವಿ, ನಾವು ರಾಮಾಯಣ ಮಹಾಭಾರತವನ್ನು ಓದಿದ್ದೀವಿ, ನಮ್ಮ ಮಕ್ಕಳು ಓದ್ತಾ ಇದ್ದಾರೆ, ಹಾಗೆ ಮುಂದಿನ ಜನಾಂಗವೂ ಓದ್ತಾ ಇರ್ತದೆ. ಆ ಥರ ಏನು ಅಂದರೆ ಹಸ್ತಪ್ರತಿಗಳಾಗಿರಲಿ, ಕೃತಿಗಳಾಗಿರಲಿ ನಮಗೆ ಜ್ಞಾನ ಪ್ರಸಾರವನ್ನು ಮಾಡ್ತವೆ ಅಂತ. ಇಂತಹ ಮೌಲ್ಯಯುತವಾದಂಥ ಹಸ್ತಪ್ರತಿಗಳ ಸಂರಕ್ಷಣೆಯನ್ನು ಹೇಗೆ ಮಾಡಲಾಗ್ತದೆ? ಒಂದೊಂದು ಹಸ್ತಪ್ರತಿಯು ವ್ಯಕ್ತಿ, ಸಂಸ್ಥೆ, ಸಮಾಜದ ಭೂತ, ವರ್ತಮಾನ ಹಾಗೂ ಭವಿಷ್ಯತ್ತಿನ ಸಾಂಸ್ಕೃತಿಕ ಬುತ್ತಿ ಅಂತ ಹೇಳಲಾಗ್ತದೆ. ಇಂಥ ಬುತ್ತಿಯನ್ನು ಸಂರಕ್ಷಿಸೋದು ಅಷ್ಟೇ ಮಹತ್ವ. ಇದೆಲ್ಲ ಅಮೂಲ್ಯವಾದಂಥ ಸಂಪತ್ತು ಹಸ್ತಪ್ರತಿಗಳು ಅಂದರೆ ಅವುಗಳನ್ನು ಸಂರಕ್ಷಣೆ ಮಾಡೋದು ಅಷ್ಟೇ ಮಹತ್ವ ಅಂತ. ಪ್ರಾಚೀನ ಕಾಲದಲ್ಲಿ ಹಸ್ತಪ್ರತಿಗಳನ್ನು ಸಂರಕ್ಷಣೆ ಮಾಡುವಂಥ ಒಂದು ವಿಶೇಷ ಪದ್ಧತಿ ಇರ್ತಾ ಇತ್ತು ಅಂತ ಹೇಳಲಾಗ್ತದೆ. ಮಲೆನಾಡು ಮತ್ತು ಕರಾವಳಿ ಪ್ರದೇಶಗಳಲ್ಲಿ ಬೆತ್ತದ ಬುಟ್ಟಿಗಳಲ್ಲಿ, ಬೆತ್ತದ ಬುಟ್ಟಿಗಳು ಅಂದರೆ ಬಿದಿರಿನ ಬುಟ್ಟಿ ಅಂತ ಹೇಳ್ತೀವಲ್ಲ ನಾವು, ಹೆಣೆದಿರುವಂಥ ಬಿದಿರಿನ ಬುಟ್ಟಿಗಳು, ಅಲ್ಲಿ ಸಂರಕ್ಷಣೆಯನ್ನು ಮಾಡಿಡ್ತಾ ಇದ್ರು ಅಂತ. ಇನ್ನು ಉತ್ತರ ಕರ್ನಾಟಕದಲ್ಲಿ ಕಟ್ಟಿಗೆಯ ಸಂದುಕಗಳಲ್ಲಿ, ಸಂದುಕ ಅಂದರೆ ಪೆಟ್ಟಿಗೆ ಅಂತ ಅರ್ಥ, ಕಟ್ಟಿಗೆಯ ಪೆಟ್ಟಿಗೆಗಳಲ್ಲಿ ಏನು ಅಂದರೆ ಹಸ್ತಪ್ರತಿಗಳನ್ನು ಇಟ್ಟು ಉತ್ತರ ಕರ್ನಾಟಕದಲ್ಲಿ ಸಂರಕ್ಷಣೆಯನ್ನು ಮಾಡ್ತಾಯಿದ್ರು. ವಿಶೇಷವಾಗಿ ಅವುಗಳನ್ನು ಹೊಗೆ ಕಿಂಡಿಗಳಲ್ಲಿ ಎತ್ತರದಲ್ಲಿ ಕಟ್ಟಿ ಇಡ್ತಾ ಇದ್ರು ಅಂತ. ಎತ್ತರದಲ್ಲಿ ಅಂದರೆ ಯಾವುದೇ ರೀತಿಯಾದಂಥ ಅವು ಹಾಳಾಗದೆ ಹೋಗದೆ ಇರೋ ರೀತಿ ಹೊಗೆ ಗಿಂಡಿಗಳಲ್ಲಿ ಅಥವಾ ಹೊಗೆ ಕಿಂಡಿಗಳಲ್ಲಿ ಏನು ಮಾಡ್ತಾಯಿದ್ರು ಅಂದರೆ ಸಂರಕ್ಷಿಸಿ ಇಡ್ತಾಯಿದ್ರು. ಕೀಟಗಳು ತಾಳೆಗರಿಗಳನ್ನು ತಿನ್ನದಂತೆ ಬೇವಿನ ಎಲೆ, ಗಂಧದ ಪುಡಿ, ಕರ್ಪೂರ, ಅರಿಶಿಣ ಪುಡಿ ಮುಂತಾದವುಗಳನ್ನು ಅನುಕೂಲಕ್ಕೆ ತಕ್ಕಂತೆ ಹಸ್ತಪ್ರತಿಗಳನ್ನು ಜೋಪಾನವಾಗಿ ಕಟ್ಟಿಡುತ್ತಿದ್ದರು. ಆ ಹಸ್ತಪ್ರತಿಗಳು ನಾಶ ಆಗಬಾರ್ದು ಅನ್ನುವಂಥ, ಹೇಗೆ ನಾವು ಇವತ್ತು ಕಾಳು ಕಡಿಗಳನ್ನು, ಆಹಾರ ಧಾನ್ಯಗಳನ್ನು ಸಂರಕ್ಷಿಸೋದಕ್ಕೆ ಒಂದಿಷ್ಟು ಮನೆ ಮದ್ದುಗಳನ್ನು ಬಳಸ್ತೀವೋ, ಬೇವಿನ ಎಲೆಗಳನ್ನು ನಾವು ಸಹಜವಾಗಿ ಈ ಕಾಳು ಕಡಿಗಳಲ್ಲಿ ಹಾಕಿಡ್ತೀವಿ ಹುಳ ಆಗಬಾರ್ದು ಅಂತ. ಆ ಥರ ಏನು ಅಂದರೆ ಆ ತಾಳೆಗರಿಗಳನ್ನಾಗಿರ್ಬೋದು ಅಥವಾ ಆ ಹಸ್ತಪ್ರತಿಗಳು ಕೆಡದಂತೆ ಏನು ಅಂದರೆ ಬೇವಿನ ಎಲೆ ಇಡ್ತಾಯಿದ್ರು ಕೀಟಗಳಾಗಬಾರ್ದು ಅಂತ. ಹಾಗೆ ಗಂಧದ ಪುಡಿ ಹಚ್ಚಿಡ್ತಾಯಿದ್ರು, ಕರ್ಪೂರ ಇಡ್ತಾಯಿದ್ರು. ಎಲ್ಲಿ ಆ ಒಂದು ಸಂರಕ್ಷಣೆ ಮಾಡ್ತಾಯಿದ್ರೋ ಆ ಜಾಗದಲ್ಲಿ ಕರ್ಪೂರವನ್ನು ಅಥವಾ ಅರಿಶಿಣ ಪುಡಿಯನ್ನು ಮುಂತಾದವುಗಳನ್ನು ಸ್ವಲ್ಪ ಸಿಂಪಡಿಸಿ ಏನು ಮಾಡ್ತಾಯಿದ್ರು ಅಂದ್ರೆ ಹಸ್ತಪ್ರತಿಗಳನ್ನು ಜೋಪಾನ ಮಾಡ್ತಾಯಿದ್ರು ಅಂತ.
ಹಸ್ತಪ್ರತಿಗಳು ಈಗ ಸಾಕಷ್ಟಿವೆ, ಆದರೆ ಇನ್ನೂ ಎಷ್ಟೋ ಹಸ್ತಪ್ರತಿಗಳು ಏನಂದರೆ ನಾಶವಾಗಿ ಹೋಗಿವೆ ಅಂತ. ಕಾರಣ ಏನಿರ್ಬೋದು ಅಂತಂದರೆ, ಶತಶತಮಾನಗಳಿಂದ ಸಾಗಿ ಬಂದಂಥ ಹಸ್ತಪ್ರತಿಗಳು ಹಲವಾರು ಆಪತ್ತುಗಳಿಗೆ ಈಡಾಗಿ ನಾಶ ಆಗಿವೆ. ಎಷ್ಟೋ ಸಾವಿರಾರು ಹಸ್ತಪ್ರತಿಗಳು ಉಳಿದಿವೆ, ಆದರೆ ಇನ್ನಷ್ಟು ಏನಾದರೂ ಆಪತ್ತುಗಳಿಗೆ ಅಲ್ಲಿ ತಲೆ ಕೊಟ್ಟು ನಾಶ ಆಗಿರುವಂಥದ್ದನ್ನು ನೋಡ್ತೀವಿ. ಸಾಮಾನ್ಯವಾಗಿ ಹಸ್ತಪ್ರತಿಗಳ ನಾಶಕ್ಕೆ ಮೂರು ರೀತಿ ಕಾರಣಗಳನ್ನು ಕೊಡಲಾಗ್ತದೆ. ಒಂದು ರಾಜಕೀಯ, ಎರಡು ಧಾರ್ಮಿಕ ಮತ್ತು ಮೂರನೇದು ವ್ಯಕ್ತಿಗತ ಅಂತ. ರಾಜಕೀಯ ಅಂತಂದಾಗ ರಾಜಕೀಯ ಹಿನ್ನೆಲೆಯಲ್ಲಿ ಉದ್ದೇಶಿತನೋ ಅಥವಾ ಅನುದ್ದೇಶಿತನೋ ನಾಶ ಆಗಿರುವಂಥದ್ದನ್ನು ನೋಡ್ತೀವಿ. ಕೆಲವೊಂದು ಸತಿ ರಾಜರು ದಾಳಿ ಮಾಡಿದಂಥ ಸಂದರ್ಭದಲ್ಲಿ ಆ ರೀತಿ ನಾಶ ಆಗಿರುವಂಥದ್ದು ನೋಡ್ಬೋದು. ಉದಾಹರಣೆಗೆ ಭಕ್ತಿಯಾರ್ ಖಿಲ್ಜಿ ಭಾರತ ದಂಡಯಾತ್ರೆ ಮಾಡಿದಾಗ ನಳಂದ ವಿಶ್ವವಿದ್ಯಾಲಯದಲ್ಲಿರುವಂಥ ಅಸಂಖ್ಯಾತ ಹಸ್ತಪ್ರತಿಗಳನ್ನು ಸುಟ್ಟ ಅನ್ನುವಂಥ ಸಂಗತಿ ತಿಳಿದು ಬರ್ತದೆ. ಹೀಗೆ ರಾಜರು ಒಂದು ರಾಜ್ಯದ ಮೇಲೆ, ಸಾಮ್ರಾಜ್ಯದ ಮೇಲೆ ದಾಳಿ ಮಾಡಿದಂಥ ಸಂದರ್ಭದಲ್ಲಿ ಅವುಗಳನ್ನು ಸುಟ್ಟು ಹೇಗೆ ದೇವಸ್ಥಾನಗಳನ್ನೆಲ್ಲ ಲೂಟಿ ಹೊಡೆದ್ರು, ಹೇಗೆ ಗ್ರಂಥಾಲಯಗಳನ್ನು ಸುಟ್ಟು ಹಾಕಿದ್ರು, ಆ ಗ್ರಂಥಾಲಯಗಳಲ್ಲಿ ಎಷ್ಟೋ ಹಸ್ತಪ್ರತಿಗಳು ಸಂರಕ್ಷಿಸಲ್ಪಡ್ತಾ ಇದ್ವು. ಅಂಥ ಸಂದರ್ಭದಲ್ಲಿ ಅವುಗಳೆಲ್ಲ ನಾಶ ಆಗಿ ಹೋಗಿರ್ಬೋದು ಅಂತ. ಇನ್ನು ಧಾರ್ಮಿಕ ಕಾರಣ ನೋಡಿದಾಗ ಅಲ್ಲೂ ಸಹ ಧಾರ್ಮಿಕ ಹಿನ್ನೆಲೆಯಲ್ಲಿ ಸಾಕಷ್ಟು ಹಸ್ತಪ್ರತಿಗಳು ನಾಶ ಆಗಿವೆ. ಮತ ಧರ್ಮಗಳ ಈ ತಾಕಲಾಟದಲ್ಲಿ ಏನು ಅಂದರೆ ಹಸ್ತಪ್ರತಿಗಳು ನಾಶ ಆಗಿರುವಂಥದ್ದು. ಸುಮಾರು 11, 12ನೇ ಶತಮಾನದಲ್ಲಿ ವೀರಶೈವ ಮತ್ತು ಜೈನ ಹಸ್ತಪ್ರತಿಗಳು ನಾಶ ಆಗಿವೆ ಅಂತ ಹೇಳಲಾಗ್ತದೆ. ಇನ್ನು ವ್ಯಕ್ತಿಗತ ಕಾರಣ ಅಂತ ಅನೇಕ ರಾಜರಾಗಿರ್ಬೋದು ಅಥವಾ ಪ್ರತಿಷ್ಠಿತ ವ್ಯಕ್ತಿಗಳಾಗಿರ್ಬೋದು ತಮ್ಮ ವೈಯಕ್ತಿಕ ಪ್ರತಿಷ್ಠೆಗಾಗಿ ಅಥವಾ ದ್ವೇಷಕ್ಕಾಗಿನೋ ಒಳ್ಳೆ ಒಳ್ಳೆ ಹಸ್ತಪ್ರತಿಗಳನ್ನು ನಾಶ ಮಾಡಿದಂಥ ಉದಾಹರಣೆಗಳು ಇವೆ. ತಮ್ಮ ತಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದಕ್ಕೋಸ್ಕರ ಅಥವಾ ತಮ್ಮ ವೈಯಕ್ತಿಕ ಪ್ರತಿಷ್ಠೆಗೋಸ್ಕರ ಹಸ್ತಪ್ರತಿಗಳನ್ನು ನಾಶ ಮಾಡ್ತಾರೆ. ಇದೆಲ್ಲ ಹೊರತುಪಡಿಸಿ, ಮೂರು ಕಾರಣಗಳನ್ನು ಹೊರತುಪಡಿಸಿ, ಅಗ್ನಿ, ಬೆಂಕಿ ಅವಘಡ ಆದಾಗಲೋ, ಜಲ, ನೀರು ಏನಾದರೂ ಮಳೆಯಿಂದ ನೀರು ಬಂದೋ, ಪ್ರವಾಹ ಬಂದೋ, ಮನೆಗಳು ಮುಳುಗಿಯೋ ಅಥವಾ ಆ ಥರ ಗ್ರಂಥಾಲಯಗಳು ಮುಳುಗಿನೋ ಆ ಥರನೂ ಆಗಿರ್ಬೋದು. ತೈಲಗಳಿಂದ ಎಣ್ಣೆ ಬಿದ್ದು ಆ ತೈಲಗಳಿಂದನೂ ಆಗಿರ್ಬೋದು. ಮೂಷಕ, ಇಲಿಯ ಕಾರಣದಿಂದ, ಜಿರಳೆಗಳ ಕಾರಣದಿಂದ ಅಥವಾ ನಮ್ಮ ಅಜ್ಞಾನದಿಂದನೂ ಸಹ, ಮನುಷ್ಯನ ಅಜ್ಞಾನದಿಂದಲೂ ಸಹ ಹಸ್ತಪ್ರತಿಗಳು ನಾಶ ಆಗಿರ್ಬೋದು ಅಂತ ಹೇಳಲಾಗ್ತದೆ. ಇದಿಷ್ಟೇನು ಅಂದರೆ ಹಸ್ತಪ್ರತಿಗಳ ಕುರಿತು ಇರುವಂಥ ವಿಷಯಗಳು ಅಂತ ಹೇಳ್ಬೋದು. ಧನ್ಯವಾದಗಳು.